ಪೃಥುವಿ ಪಾಲಿಪ ಕುಂತಿ ಸುತರು ಐವರು ಪೋಗಿ ವಸುದೇವ ಸುತರಿಗೆರಗಿದರು. ಪೃಥುವಿ ಪಾಲಿಪ ಕುಂತಿ ಸುತರು ಐವರು ಪೋಗಿ ವಸುದೇವ ಸುತರಿಗೆರಗಿದರು. ವಸುದೇವ ಸುತರಿಗೆ ಎರಗಿ ಕರಗಳ ಮುಗಿದು ಸತಿ ಸಹಿತ ಏಳು ಬೆಳಗಾಯ್ತು. ಏಳು ಶ್ರೀಕೃಷ್ಣರಾಯ ಏಳು ರುಕ್ಮಿಣಿ ಪ್ರಿಯ ಏಳಯ್ಯ ಏಳು ಬೆಳಗಾಯ್ತು. ರಾಜಗೋಪಾಲ ಪೀಠದಲ್ಲಿ ಬಂದು ಕುಳ್ಳಿರೈ. ಮುತ್ತಿನ ತೋರಾಯಿ ಮತ್ತೆ ಹೊಂಗ್ಯಾದಿಗೆ ಅಷ್ಟಮ ಸ್ತ್ರೀಯರು ಸಹಿತ ಅಷ್ಟಮ ಸ್ತ್ರೀಯರು ಸಹಿತಲೇ ಶ್ರೀಕೃಷ್ಣ ಮತ್ಸ್ಯಾವತಾರ ನೀನೇಳೋ. ಏಳು ಶ್ರೀಕೃಷ್ಣರಾಯ ಏಳು ರುಕ್ಮಿಣಿ ಪ್ರಿಯ ಏಳಯ್ಯ ಏಳು ಬೆಳಗಾಯ್ತು. ರಾಜಗೋಪಾಲ ಪೀಠದಲ್ಲಿ ಬಂದು ಕುಳ್ಳಿರೈ. ಮಂದಾರಗಿರಿಯನ್ನು ಚಂದದಿಂದಲೇ ನೆಗೆಹಿ ಇಂದ್ರಾದಿ ಸುರರಿಗಮೃತವ ಇಂದ್ರಾದಿ ಸುರರಿಗೆ ತಂದು ಅಮೃತವೆರೆದ ಸುಂದರ ಕೂರ್ಮ ನೀನೇಳೋ. ಏಳು ಶ್ರೀಕೃಷ್ಣರಾಯ ಏಳು ರುಕ್ಮಿಣಿ ಪ್ರಿಯ ಏಳಯ್ಯ ಏಳು ಬೆಳಗಾಯ್ತು. ರಾಜಗೋಪಾಲ ಪೀಠದಲ್ಲಿ ಬಂದು ಕುಳ್ಳಿರೈ. ಎಂದೆಂದು ನೋಡಿದರು ಹಂದಿಯ ರೂಪದವ ಅಂದು ದಾರುಣಿಯ ನೆಗೆಹಿದ ಅಂದು ದಾರುಣಿಯ ನೆಗೆಹಿದ ವರಹವ ತಾರ ನೀನೇಳು ಬೆಳಗಾಯ್ತು. ಏಳು ಶ್ರೀಕೃಷ್ಣರಾಯ ಏಳು ರುಕ್ಮಿಣಿ ಪ್ರಿಯ ಏಳಯ್ಯ ಏಳು ಬೆಳಗಾಯ್ತು. ರಾಜಗೋಪಾಲ.
ಪೀಠದಲ್ಲಿ ಬಂದು ಕುಳ್ಳಿರೈ. ಕಂದನ ನುಡಿ ಕೇಳಿ ಕಂಬದಿಂದಲೇ ಬಂದು ಅಂದು ಕಶ್ಯಪನ ಮಡುಹಿದೆ, ಅಂದು ಕಶ್ಯಪನ ಮಡುಹಿದ ನರಸಿಂಹ ತಾರ ನೀನೇಳು ಬೆಳಗಾಯ್ತು. ಏಳು ಶ್ರೀಕೃಷ್ಣರಾಯ ಏಳು ರುಕ್ಮಿಣಿ ಪ್ರಿಯ ಏಳಯ್ಯ ಏಳು ಬೆಳಗಾಯ್ತು. ರಾಜಗೋಪಾಲ ಪೀಠದಲ್ಲಿ ಬಂದು ಕುಳ್ಳಿರೈ. ಮಾರವೇಷದಿ ಭೂಮಿ ದಾನವ ಬೇಡಿದೆ, ಭೂಮಿ ಮೂರ್ಲೋಕಕ್ಕೂ ಬೆಳೆದೆ, ಭೂಮಿ ಮೂರ್ಲೋಕಕ್ಕೂ ಬೆಳೆದೆಯೋ ವಾಮನ ತಾರ ನೀನೇಳು ಬೆಳಗಾಯ್ತು. ಏಳು ಶ್ರೀಕೃಷ್ಣರಾಯ ಏಳು ರುಕ್ಮಿಣಿ ಪ್ರಿಯ ಏಳಯ್ಯ ಏಳು ಬೆಳಗಾಯ್ತು. ರಾಜಗೋಪಾಲ ಪೀಠದಲ್ಲಿ ಬಂದು ಕುಳ್ಳಿರೈ. ಆ ಮಹಾಕ್ಷತ್ರಿಯರ ಧಾತ್ರಿಯಳು ಮಡುಹಿದೆ, ಉತ್ತಮನಾಗಿ ನೀ ಮೆರೆದೆ, ಉತ್ತಮನಾಗಿ ನೀ ಮೆರೆದೆಯೋ ಭಾರ್ಗವ ತಾರ ನೀನೇಳು ಬೆಳಗಾಯ್ತು. ಏಳು ಶ್ರೀಕೃಷ್ಣರಾಯ ಏಳು ರುಕ್ಮಿಣಿ ಪ್ರಿಯ ಏಳಯ್ಯ ಏಳು ಬೆಳಗಾಯ್ತು. ರಾಜಗೋಪಾಲ ಪೀಠದಲ್ಲಿ ಬಂದು ಕುಳ್ಳಿರೈ. ಆ ಮಹಾಸೀತೆಯ ರಾವಣ ನೊಯ್ಯಲು ನೀ ಮಹಾಸೇತುವೆ ಕಟ್ಟಿ, ನೀ ಮಹಾಸೇತುವೆಯ ಕಟ್ಟಿ ದೈತ್ಯರ ಕೊಂದೆ ರಾಮಾವತಾರ ನೀನೇಳು. ಏಳು ಶ್ರೀಕೃಷ್ಣರಾಯ ಏಳು ರುಕ್ಮಿಣಿ ಪ್ರಿಯ ಏಳಯ್ಯ ಏಳು ಬೆಳಗಾಯ್ತು. ರಾಜಗೋಪಾಲ ಪೀಠದಲ್ಲಿ ಬಂದು ಕುಳ್ಳಿರೈ.
ಮಧುರೆಯೊಳಗೆ ಹುಟ್ಟಿ ಮಾವನ ಮಡುಹಿದೆ, ಮುದದಿಂದ ಬಿಲ್ಲನೆ ನೆಗೆಹಿ, ಮುದದಿಂದ ಬಿಲ್ಲನೆ ನೆಗೆಹಿದೆ ವಸುದೇವ. ಕೃಷ್ಣ ನೀನೇಳು ಬೆಳಗಾಯ್ತು. ಏಳು ಶ್ರೀಕೃಷ್ಣರಾಯ, ಏಳು ರುಕ್ಮಿಣಿ ಪ್ರಿಯ, ಏಳಯ್ಯ ಏಳು ಬೆಳಗಾಯ್ತು. ರಾಜಗೋಪಾಲ ಪೀಠ.